Hi hello, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಸುಗಮ ಹದಿನೇಳು, ಸುಗಮ ಸೆವೆಂಟೀನ್ ನಿಮಗೆಲ್ಲ ಗೊತ್ತಿರುವ ಹಾಗೆ C B S E class tenth ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿ, ಫ್ರೀ ಕ್ಲಾಸಸ್ ಇರುತ್ತದೆ. ಇಂಗ್ಲಿಷ್ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಿಮಗೆ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಕೂಡ ನಮ್ಮ ಚಾನಲಲ್ಲಿ ನಡೀತಾ ಇರುತ್ತವೆ. ಅದನ್ನು ಉಚಿತವಾಗಿ ನೀವು ಪಡೆದುಕೊಳ್ಳಬಹುದು ವಿದ್ಯಾರ್ಥಿಗಳ, ಆಸಕ್ತ ವಿದ್ಯಾರ್ಥಿಗಳು. ಡೇಟು ಏಯ್ಟೀನ್ ಒಂದು ಎರಡು ಸಾವಿರದ ಇಪ್ಪತ್ತೈದು, eighteen one two thousand twenty five. ಪರೀಕ್ಷಾ ತಯಾರಿ ಸಬ್ಜೆಕ್ಟ್ ಓಕೆ ಇಂಗ್ಲೀಷೇ ಇರುತ್ತದೆ. ಯಾವ ರೀತಿಯಾಗಿ ಪರೀಕ್ಷೆಯನ್ನು ತಯಾರಾಗಿದ್ದೀರಿ ಅಂತ two thousand twenty four twenty five preparation for exam English subject ಅದನ್ನು ನಡೆಸಿಕೊಡುವವರು ಅಮೃತೇಶ್ವರಿ ಎಂ ಕಟ್ಟಿಮನಿ ಸಂಪನ್ಮೂಲ ವ್ಯಕ್ತಿಗಳಿಂದ. ಶನಿವಾರ ಸಮಯ ಸಿಕ್ಸ್ ಪಿ ಎಂ ಆರರಿಂದ, Saturday timings six P M. ಈ ಲಿಂಕನ್ನು ನಾನು ಗೂಗಲ್ ಮೀಟಲ್ಲಿ ನೀವು ಜಾಯಿನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿರ್ತೀನಿ. ಮಕ್ಕಳೇ ಜಾಯಿನ್ ಆಗಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಪ್ರತಿ ವರ್ಷದಂತೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಎಲ್ಲ ಸಬ್ಜೆಕ್ಟ್ಗಳು ನಡೀತಾ ಇರ್ತವೆ, ಹಾಗೆ ಈ ಸಲನೂ ಕೂಡ ಇರುತ್ತದೆ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಇದರ ಉಪಯೋಗವನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ.